ಸ್ನೇಹಿತರೆ, ನಾವು ಈ ದಿನ ಭೇಟಿ ನೀಡಲಿರುವ ಪ್ರದೇಶ ಐಹೊಳೆ. ಈಗ ಕಾಣುತ್ತಿರುವುದು ದುರ್ಗಾ ದೇವಸ್ಥಾನ. ದುರ್ಗಾ ದೇವಾಲಯ ಎಂದು ಕೂಡ ಇದನ್ನು ಕರೆಯುತ್ತಾರೆ. ಇದು ದುರ್ಗೆಗೆ ಸಮರ್ಪಿತವಾದ ದೇವಾಲಯವಲ್ಲದಿದ್ದರೂ ಇದು ದುರ್ಗಾ ಅಂದರೆ ಕೋಟೆಯ ರೀತಿಯಲ್ಲಿ ಸುತ್ತಲೂ ಪ್ರದಕ್ಷಿಣಾಕಾರವಾಗಿ ಮತ್ತು ಅರ್ಧ ವೃತ್ತಾಕಾರವಾಗಿ ಗಜ ಪಥವನ್ನು ಹೊಂದಿದ್ದು, ಆನೆಯ ಹಿಂಭಾಗದಂತೆ ಗಜಪ್ರಸ್ಥ ಎಂಬ ಹೆಸರನ್ನು ಕೂಡ ಹೊಂದಿದೆ. ದೇವಾಲಯದ ಭಿತ್ತಿ ಚಿತ್ರಗಳು ಸುಂದರವಾಗಿವೆ. ಇದು ಎತ್ತರವಾದ ಕಟ್ಟೆಯ ಮೇಲೆ ನಿರ್ಮಿತವಾದ ದೇವಾಲಯವಾಗಿದ್ದು, ದೇವಾಲಯದ ಸುತ್ತ ಚಿಕ್ಕ ಪುಟ್ಟ ಮಂಟಪಗಳನ್ನು ನಿರ್ಮಿಸಲಾಗಿದೆ. ದೇವಾಲಯವು ಎತ್ತರವಾದ ಜಗಲಿಯ ಮೇಲೆ ನಿರ್ಮಾಣವಾಗಿರುವುದರಿಂದ ಮೆಟ್ಟಿಲುಗಳನ್ನು ಮಾಡಲಾಗಿದೆ. ಮೆಟ್ಟಿಲುಗಳನ್ನೇರಿ ಮುಂದೆ ಸಾಗಿದಾಗ ನಮಗೆ ದೇವಾಲಯದ ಮುಖ ಮಂಟಪವು ಕಂಡುಬರುತ್ತದೆ. ಈ ಮುಖ ಮಂಟಪದಲ್ಲಿರುವ ಕಂಬಗಳ ಮೇಲೆ ಮಿಥುನ ಶಿಲ್ಪಗಳನ್ನು ಕೆತ್ತಲಾಗಿದೆ. ದೊಡ್ಡದಾದ ಚೌಕಾಕಾರವಾದ ಕಂಬಗಳು ಕೆತ್ತನೆಯಿಂದ ಕೂಡಿವೆ. ಬಾಗಿಲಿನ ಸುತ್ತ ಪಟ್ಟಿಕೆಯ ಅಲಂಕಾರದಲ್ಲಿ ನಾವು ಲತಾ ಪಟ್ಟಿಕೆಗಳನ್ನು ನೋಡಬಹುದು. ಒಳಭಾಗದಲ್ಲಿರುವ ದೊಡ್ಡ ದೊಡ್ಡ ಕಂಬಗಳು ಕೆತ್ತನೆಯಿಂದ ತುಂಬಿಲ್ಲ. ಸೂಕ್ಷ್ಮ ಕೆತ್ತನೆಗಳಿದ್ದರೂ ಅಪೂರ್ಣವಾಗಿವೆ. ಗರ್ಭಗುಡಿಯಲ್ಲಿ ಯಾವುದೇ ವಿಗ್ರಹ ಇರುವುದಿಲ್ಲ. ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಲು ಪ್ರದಕ್ಷಿಣಾ ಪಥವನ್ನು ಮಾಡಲಾಗಿದೆ. ದೂರದಿಂದ ದುರ್ಗಾ ದೇವಾಲಯವು ಈ ರೀತಿ ಕಾಣುತ್ತದೆ. ಮತ್ತೊಂದು ದೇವಾಲಯದಲ್ಲಿ ಶಿವಲಿಂಗ ಮತ್ತು ನಂದಿ ವಿಗ್ರಹವಿದ್ದು ಇದನ್ನು ನೋಡಬಹುದು. ಐಹೊಳೆಯು ಸುಮಾರು ಕ್ರಿಸ್ತಶಕ 450ರಿಂದ 750ರ ಸುಮಾರಿನಲ್ಲಿ ನಿರ್ಮಿತವಾದ ದೇವಾಲಯಗಳ ವಾಸ್ತುಶಿಲ್ಪದ ವಿವಿಧ ರೂಪಗಳಾಗಿವೆ. ಇಲ್ಲಿ ಮೊಟ್ಟ ಮೊದಲ ಬಾರಿ ದೇವಾಲಯಗಳ ವಾಸ್ತುಶಿಲ್ಪದ ಪ್ರಯೋಗಗಳನ್ನು ಮಾಡಲಾಗಿದೆ. ಬಾದಾಮಿ ಚಾಲುಕ್ಯರ ಕಾಲದ ಈ ದೇವಾಲಯಗಳು ಕರ್ನಾಟಕದ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಎಂದೇ ಪ್ರಸಿದ್ಧಿಯಾಗಿದೆ. ಲಾಡ್ಖಾನ್ ದೇವಾಲಯ ಒಂದು ಶಿವ ದೇವಾಲಯವಾಗಿದ್ದು, ಅನಂತರದಲ್ಲಿ ಲಾಡ್ಖಾನ್ ಎಂಬ ರಾಜಕುಮಾರ ಇದನ್ನು ಮನೆಯಾಗಿ ಪರಿವರ್ತಿಸಿದ್ದಾನೆ. ಗೌಡರ ಗುಡಿ ಇದು ನೋಡುವುದಕ್ಕೆ ಲಾಡ್ಖಾನ್ ದೇವಾಲಯದಂತೆ ಕಂಡರೂ ಚಿಕ್ಕ ನಿರ್ಮಾಣವಾಗಿದೆ. ಸುತ್ತ ನೀರನ್ನು ತುಂಬಬಹುದಿತ್ತೇನೋ ಎಂಬಂತೆ ಕಾಣುತ್ತದೆ. ಪಕ್ಕದ ಕಲ್ಯಾಣಿಯಲ್ಲಿ ಈಗ ನೀರಿದೆ. ಚೌಕಾಕಾರವಾಗಿ ನಿರ್ಮಾಣವಾದ ಈ ದೇವಾಲಯ ವಿಭಿನ್ನ ವಾಸ್ತುಶಿಲ್ಪವನ್ನು ಹೊಂದಿದೆ. ಕಲ್ಯಾಣಿಯ ಪಕ್ಕದಲ್ಲಿ ನಾವು ಚಕ್ರಗುಡಿಯನ್ನು ನೋಡಬಹುದು. ದೇವಾಲಯದ ಶಿಖರವು ಚಕ್ರದ ರೀತಿಯಲ್ಲಿ ನಿರ್ಮಾಣವಾಗಿರುವುದರಿಂದ ಇದನ್ನು ಚಕ್ರಗುಡಿ ಎಂದು ಕರೆಯುತ್ತಾರೆ. ಒಂದೊಂದು ದೇವಾಲಯವು ವಿಭಿನ್ನ ವಾಸ್ತುಶೈಲಿಯನ್ನು ಹೊಂದಿರುವುದರಿಂದ ಮೊಟ್ಟ ಮೊದಲು ಇಲ್ಲಿ ದೇವಾಲಯಗಳನ್ನು ನಿರ್ಮಿಸುವ ಬಗೆ ಹೇಗೆಂದು ಪ್ರಯೋಗ ಮಾಡಿರಬಹುದು, ಅಥವಾ ಇಲ್ಲಿಂದಲೇ ವಿವಿಧ ದೇವಾಲಯಗಳು ಪ್ರಾರಂಭವಾಗಿರಬಹುದು. ಪ್ರತಿಯೊಂದು ದೇವಾಲಯವೂ ತನ್ನದೇ ಆದ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿದೆ. ಹಾಗಾಗಿ ಇದೊಂದು ಪ್ರಯೋಗಶಾಲೆಯಂತೆ ಕಾಣುತ್ತದೆ.